ಏನೇನಾಯ್ತು ಅಂತೇಳಿ, ಏನು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಅವ್ರೇನು ಕೆಲಸ ಮಾಡಿದ್ರು, ನಮ್ಮ ಪಕ್ಷದ ಅಧ್ಯಕ್ಷರಾಗಿ, ಶಾಸಕಾಂಗ ಪಕ್ಷದ ನಾಯಕರಾಗಿ ಈ ರಾಜ್ಯದಲ್ಲಿ ಮೂರು ಕಾರ್ಯಕ್ರಮಗಳು ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಮಾಡಿದಂಥದ್ದು. ಒಂದು ರೈತರ ಸಾಲ ಮನ್ನಾ, ಇನ್ನೊಂದು ಸಾರಾಯಿ ನಿಷೇಧ, ಇನ್ನೊಂದು ಲಾಟ್ರಿ ನಿಷೇಧ. ಇವು ಯಾವ ಇತಿಹಾಸದಲ್ಲಿ ಪ್ರತಿಯೊಬ್ಬರು ಸಹ ನೆನಪಿನಲ್ಲಿ ಇಟ್ಕೊಬೇಕಾಗಿರ್ತಕ್ಕಂಥ ಒಂದಷ್ಟು ಕಾರ್ಯಕ್ರಮಗಳನ್ನ ಅವ್ರು ಕೊಟ್ಟಿದ್ರು. ಈಗ ಅವರು ಬರೀ ರಾಜ್ಯದ ನಾಯಕರಲ್ಲ, ಈಗ ಅವರು ದೇಶದ ನಾಯಕರು. ಈಗಾಗಲೇ ದೇಶದಲ್ಲಿ ಅವರು ಬಹಳ ಪ್ರಬಲವಾದಂತ ಎರಡು ಖಾತೆಗಳನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಒಂದು ಉಕ್ಕು ಮತ್ತೆ ಬೃಹತ್ ಕೈಗಾರಿಕೆ. ಈ ಒಂದು ಎರಡು ಖಾತೆಗಳಲ್ಲಿ ಅವರು ಇಡೀ ದೇಶದ ಏನು ಇವತ್ತು ಇವತ್ತೇ ನಿರುದ್ಯೋಗದ ಸಮಸ್ಯೆ ದೇಶದಲ್ಲಿ ಏನು ನಾವು ನೋಡ್ತಾ ಇದ್ದೀರಿ, ಅಂತ ಒಂದು ನಿರುದ್ಯೋಗದ ಸಮಸ್ಯೆನ ಹೋಗಲಾಡಿಸ್ತಕ್ಕಂಥದ್ದು ಮತ್ತೆ ಇಡೀ ದೇಶದಲ್ಲಿ ಕೈಗಾರಿಕೆಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ಮತ್ತೆ ವಿದ್ಯಾವಂತರಿಗೆ ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು ಅವ್ರ ಮುಂದೆ ಇರ್ತಕ್ಕಂಥ ಬಹಳ ದೊಡ್ಡ ಸವಾಲು ಅದು. ಆ ಒಂದು ಸವಾಲನ್ನು ಅವರು ಈಗಾಗಲೇ ತಮ್ಮ ಮುಂದೆ ಹೇಳಿದ್ದಾರೆ. ಅವರು ಅದನ್ನ ಕಾರ್ಯರೂಪಕ್ಕೂ ತರ್ತಾರೆ. ಯಾಕೆ ಅಂತಂದ್ರೆ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಅವರೇನು ಬಹಳ ಅನುಭವದಿಂದ ಏನು ಕೆಲಸ ಮಾಡಿದ್ದಾರೆ. ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿ ಅವರ ಒಂದು ಒಂದು ಸಂಪುಟದಲ್ಲಿ ಏನು ಇವತ್ತು ಅವರೇನು ಸಚಿವರಾಗಿದ್ದಾರೆ, ಅವ್ರಿಗೂ ಸಹ ವಿಶ್ವಾಸ ಇದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅಂತೇಳಿ ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಹಾಗಾಗಿ ನಮ್ಗೆಲ್ಲ ವಿಶ್ವಾಸ ಇದೆ, ಕುಮಾರಣ್ಣವರು ಈ ದೇಶದ ಈ ನರೇಂದ್ರ ಮೋದಿಜಿ ಅವರ ಒಂದು ಸರ್ಕಾರದಲ್ಲಿ ಇವತ್ತೇನು ಸಚಿವರಾಗಿದ್ದಾರೆ, ಆ ಸರ್ಕಾರಕ್ಕೂ ಈ ರಾಜ್ಯಕ್ಕೂ ಬಹಳ ದೊಡ್ಡ ಗೌರವವನ್ನು ತರ್ತಾರೆ ಅಂತೇಳಿ ನಾವು ಕಾರ್ಯಕರ್ತರು ಬಹಳ ಹರ್ಷವನ್ನು ಎಲ್ಲರೂ ಸಹ ಸೇರಿ ವ್ಯಕ್ತಪಡಿಸಿದ್ವಿ.